ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ರು ಹೆಂಗದರಿ? ನಾವಂತೂ ಆರಾಮದೀವಿ ನೋಡ್ರಿ. ಇವತ್ತಿನ ದಿನ ಮಹಾಲಕ್ಷ್ಮಿದು ಹಾಡ ಅದ, ಅದನ್ನ ಹೇಳಕತ್ತೀನಿ. ಭಾಳ ಚಂದದ. ಇಂಟ್ರೆಸ್ಟ್ ಇದ್ದವರು ಯೂಟ್ಯೂಬ್ನಾಗ ಮತ್ತೆ ಸರ್ಚ್ ಮಾಡ್ರಿ ನೀವು. ಬೇರೆದವ್ರು ಹಾಡಿದ್ದು ಸಿಗ್ತದ, ಚಂದ ಹಾಡಿರ್ತಾರ. ನಂದೇನಷ್ಟು ಹಾಡ ಚಂದಾಗಿರಂಗಿಲ್ಲ. ಆಮೇಲೆ ಸ್ವಲ್ಪ ಸಾಹಿತ್ಯನೂ ತಪ್ಪಾಗಿ ಕೇಳಿಸ್ಬೋದು. ಯಾಕಂದ್ರೆ ನಾನು ಅದು ಕೇಳಿ ಬರ್ಕೊಳ್ಳೋದಂದ್ರೆ ಒಂದು ಸ್ವಲ್ಪ ಮಿಸ್ಟೇಕ್ ಇರ್ತದ. ಟೈಪ್ನಾಗ ಇದ್ದಿದ್ದಿದ್ರೆ ಕರೆಕ್ಟ್ ಇರ್ತದೆ, ಬರ್ತಿದ್ದಿದ್ರೆ. ಹಾಗಾಗಿ ನಾನು ಬೈಪಾಟ್ ಮಾಡೀನಿ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ ಆಗ್ಬೋದು, ದಯವಿಟ್ಟು ಕ್ಷಮಿಸ್ರಿ. ಹಾಡ ಅನ್ನೋದು ಒಂದು ಏನಂತಾರ, ಖುಷಿ ಕೊಡ್ತದ. ಒಬ್ಬೊಬ್ಬರಿಗೆ ಹಾಡದಲ್ಲಿ ಖುಷಿ ಕೊಡ್ತದ, ಇನ್ನು ಕೆಲವೊಬ್ಬರಿಗೆ ಡ್ಯಾನ್ಸ್ನಲ್ಲಿ ಖುಷಿ ಕೊಡ್ತದ. ಅವ್ರವ್ರ ಅಭಿರುಚಿ, ಅವ್ರವ್ರಿಗೆ ಯಾವ ರೀತಿ ಒಳಗೆ ಇಂಟ್ರೆಸ್ಟ್ ಇರ್ತದ ಅದ್ರಾಗ ಅವ್ರಿಗೆ ಖುಷಿ ಸಿಗ್ತದ. ನನ್ಗೆ ಹಾಡುಗಳಂದ್ರೆ ಭಾಳ ಇಷ್ಟ. ಅದರಲ್ಲೂ ದೇವ್ರ ಹಾಡುಗಳು ಮತ್ತು ಜನಪದ ಹಾಡುಗಳಂದ್ರೆ ಭಾಳ ಇಷ್ಟ. ಹಾಗಾಗಿ ಇವತ್ತಿನ ದಿನ ಬಾರೆ ಭಾಗ್ಯದ ನಿಧಿಯೇ ಅಂತ ಹೇಳಿ ಮಹಾಲಕ್ಷ್ಮಿದ ಹಾಡಾದ. ಯಾವಾಗಾದ್ರೂ ಲಕ್ಷ್ಮೀ ಪೂಜೆ ಮಾಡುವಾಗ ಅದು ಹಾಡ್ಬೋದು ಇಂಟ್ರೆಸ್ಟ್ ಇದ್ದವರು. ಹೇಳ್ತೀನಿ ರೀ ಈಗ ಹಾಡ.
ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಶುಭ ತೋರು ನಮ್ಮ ಮನೆಗೆ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ನಿಗಮವೇದ್ಯಳೆ ನೀನು, ನಿಗಮವೇದ್ಯಳೆ ನೀನು, ನಿನ್ನ ಪೊಗಳಲಾರೆನೆ ನಾನು. ನಿಗಮವೇದ್ಯಳೆ ನೀನು, ನಿನ್ನ ಪೊಗಳಲಾರೆನೆ ನಾನು. ಮಗನ ಪರಾಧವ ಕಡೆಗಣಿಸದಲೆ ನೀ, ಮಗನ ಪರಾಧವ ಕಡೆಗಣಿಸದಲೆ ನೀ, ಲಘು ಬಗೆಯಿಂದಲೇ ಪನ್ನಗವೇಣಿ ನೀ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಲೋಕಮಾತೆಯು ನೀನು, ಲೋಕಮಾತೆಯು ನೀನು, ನಿನ್ನ ತೂಕನಲ್ಲವೇ ನಾನು. ಲೋಕಮಾತೆಯು ನೀನು, ನಿನ್ನ ತೂಕನಲ್ಲವೇ ನಾನು. ಆಕಳು ಕರುವನು ಸ್ವೀಕರಿಸುವ ಪರಿ, ಆಕಳು ಕರುವನು ಸ್ವೀಕರಿಸುವ ಪರಿ, ನೀ ಕರುಣದಿ ಕಾಲ್ ಹಾಕಿ ನಮ್ಮ ಮನೆಗೆ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಕಡೆಗಿನ ಮನೆ ಬಸವೊಡೆಯ ದೃಶ್ಯ, ಕಡೆಗಿನ ಮನಿ ವಾಸ ಒಡೆಯ ಅನಂತ ದೃಶ್ಯ. ಒಡೆಯನಿದ್ದಲ್ಲಿಗೆ ಮಡದಿಯು ಬರುವಳು, ಒಡೆಯನಿದ್ದಲ್ಲಿಗೆ ಮಡದಿಯು ಬರುವಳು. ದ್ರೋಡಿಗುಚಿತವಿದು ನಡೆ ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ.
ನಿಮ್ಗೆ ಯಾವತ್ತಾದರೂ ಮೈಂಡ್ ಒಂದು ಸ್ವಲ್ಪ ಏನಂತಾರ, ಏನಾದರೂ ಕಿರಿಕಿರಿ ಅನ್ಸುತ್ತಂದ್ರೆ ಒಂದು ಸ್ವಲ್ಪ ದೇವ್ರ ಹಾಡಗಳನ್ನು ಕೇಳ್ತಾ ಇರ್ರಿ. ದೇವ್ರ ಹಾಡ ಕೇಳೋದ್ರಿಂದ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ತದೆ. ಮತ್ತು ಮುಂದಿನ ವಿಡಿಯೋದಾಗ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡಿದ್ರಂತ ಭಾಳ ಚಲೋ ಆಗ್ತದೆ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ಬ್ಲಾಗ್ದಾಗ. ಎಲ್ರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.